ಇಡೀ ಸುಗಮ ಸಂಗೀತಕ್ಕೆ ಒಂದು ಹೊಸ ಆಯಾಮವನ್ನು ತಂದುಕೊಟ್ಟಂಥ ವ್ಯಕ್ತಿ ಲಕ್ಷ್ಮಣ್ ಭಟ್ರು. ಏಕೆಂದರೆ ಲಕ್ಷ್ಮಣ್ ಭಟ್ರ ಕವನದ ಮೂಲಕನೇ ಸುಗಮ ಸಂಗೀತ ಬೆಳೆದಿದ್ದು. ಧ್ವನಿ ಸುರುಳಿಯ ಒಂದು ಚಳುವಳಿ ಆಗಿದ್ದೇ ಲಕ್ಷ್ಮಣ್ ಭಟ್ರವರ ನಿಸಾರ್ ಅಹಮದ್ ಅವರ ಕವನವನ್ನು ಧ್ವನಿಮುದ್ರಿಕೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಆವಾಗ ಈ ಸುಗಮ ಸಂಗೀತ ಬೆಳೀತು. ನಲ್ನುಡಿ ಬರೀ ಮಾತಾಡೋದು ಗೊತ್ತಷ್ಟೇ, ನಲ್ನುಡಿ ಅಂದರೆ ಅದರ ಅರ್ಥನೂ ಗೊತ್ತಿಲ್ಲ ನನಗೆ. ಎಲ್ರಿಗೂ ನಮಸ್ಕಾರ. ಇವತ್ತು ಅತೀವ ಆನಂದ ಆಗಿದೆ ನನಗೆ. ಏಕೆಂದರೆ ಎಷ್ಟು ಜನಗೆ ಇವತ್ತು ಗೌರವವನ್ನು ಸಲ್ಲಿಸ್ತಾ ಇದ್ದೀವಿ ನಾವು. ಬೇಂದ್ರೆಯವರು, ನರಸಿಂಹಸ್ವಾಮಿಗಳು, ಕಂಬಾರರು, ವ್ಯಾಸರಾವು, ಶಿವಮೊಗ್ಗ ಸುಬ್ಬಣ್ಣ, ಇವರೆಲ್ಲ ಇಲ್ಲದೇ ಇದ್ದರೆ ಸುಗಮ ಸಂಗೀತನೇ ಇಲ್ಲಿ ನಾಡಿನಲ್ಲಿ ಹುಟ್ಟುತ್ತಾ ಇರಲಿಲ್ಲ. ಸುಗಮ ಸಂಗೀತಕ್ಕೆ ಒಂದು ದೊಡ್ಡ ಇತಿಹಾಸ ಇದೆ. ನನಗೆ ನರಸಿಂಹಸ್ವಾಮಿಯವ್ರ ಬಗ್ಗೆ ಒಂದು ಅಪಾರವಾದ ಗೌರವ ಇದೆ. ಏಕೆಂದರೆ ಮೊದಲನೇ ಸಮ್ಮೇಳನವನ್ನು ನಾವು ಮಂಡ್ಯದಲ್ಲಿ ಆಚರಣೆ ಮಾಡಿದಾಗ ನರಸಿಂಹಸ್ವಾಮಿಯವರ ಅಧ್ಯಕ್ಷತೆಯಲ್ಲೇ ಸಮ್ಮೇಳನ ಆಯಿತು. ಎಂಥ ವ್ಯಕ್ತಿಯವರು ಅಂದರೆ, ಮುಂದ್ಗಡೆ ವೆಂಕಮ್ಮನವರು ಕೂತಿದ್ರು, ಎಲ್ಲ ಗಣ್ಯಮಾನ್ಯರೇ, ಸಭಾಂಗಣದಲ್ಲಿ ಕೂತಿರ್ತಕ್ಕಂಥ ಗಣ್ಯಾತಿ ಗಣ್ಯರೇ ಅಂತ ಹೇಳಿ ಈ ಮಾತನ್ನು ನಾನು ಹೇಳುವಾಗ ನನ್ನ ಶ್ರೀಮತಿಯು ಸಭಾಂಗಣದಲ್ಲಿ ಕೂತಿದ್ದಾರೆ ಅನ್ನೋದು ನೆನಪಿರಲಿ ನಿಮಗೆ ಅಂತ ಹೇಳಿದರು. ಎಂತಹ ಒಂದು ಅದ್ಭುತವಾದ ವ್ಯಕ್ತಿತ್ವ ಅವರು ಪಡ್ಕೊಂಡಿದ್ದರು ಅಂದರೆ, ಬಹುಶಃ ಸುಗಮ ಸಂಗೀತದ ಬೆಳವಣಿಗೆಗೆ K.S. Narasimhaswamy, GSS, Venkatesh Murthy, Lakshman ರಾಯರು, MN Vyasarao, ವಿಶೇಷವಾಗಿ ನಿಸಾರ್ ಅಹಮದ್ದು, ಇವರೆಲ್ಲ ಇಲ್ಲದೇ ಇದ್ದರೆ ಸುಗಮ ಸಂಗೀತ ಪರಿಷತ್ತೇ ಬೆಳೀತಾ ಇರಲಿಲ್ಲ. ಅದೇ ಕಾಲದಲ್ಲಿ ಇಡೀ ಸುಗಮ ಸಂಗೀತಕ್ಕೆ ಒಂದು ಹೊಸ ಆಯಾಮವನ್ನು ತಂದುಕೊಟ್ಟಂಥ ವ್ಯಕ್ತಿ ಲಕ್ಷ್ಮಣ್ ಭಟ್ರು. ಏಕೆಂದರೆ ಲಕ್ಷ್ಮಣ್ ಭಟ್ರ ಕವನದ ಮೂಲಕನೇ ಸುಗಮ ಸಂಗೀತ ಬೆಳೆದಿದ್ದು. ಧ್ವನಿ ಸುರುಳಿಯ ಒಂದು ಚಳುವಳಿ ಆಗಿದ್ದೇ ಲಕ್ಷ್ಮಣ್ ಭಟ್ರವರ ನಿಸಾರ್ ಅಹಮದ್ ಅವರ ಕವನವನ್ನು ಧ್ವನಿಮುದ್ರಿಕೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಆವಾಗ ಈ ಸುಗಮ ಸಂಗೀತ ಬೆಳೀತು. ಲಕ್ಷ್ಮಣ್ ಭಟ್ರಿಗೆ ಎಲ್ಲ ಹೇಳ್ತಿದ್ರು ಕ್ಯಾಸೆಟ್ ಕವಿ, ಕ್ಯಾಸೆಟ್ ಕವಿ ಅಂತ. ಕ್ಯಾಸೆಟ್ ಕವಿಯಾಗಿ ಅವರ ಕೊಡುಗೆ ಬರದೇ ಇದ್ದಿದ್ರೆ ಬಹುಶಃ ಸುಗಮ ಸಂಗೀತ ಇಡೀ ಪ್ರಪಂಚವನ್ನು ತಲುಪಲಿಕ್ಕೆ ಇವತ್ತು ಸಾಧ್ಯ ಆಗ್ತಿರಲಿಲ್ಲ. ಇಲ್ಲಿರೋ ಎಲ್ಲ ಇವತ್ತಿನ ಗಾಯಕರು ನಾಗಚಂದ್ರಿಕಾ ಭಟ್ಟು, ಸುನೀತಾ, ಅರ್ಚನಾ ಉಡುಪ ಇವರೆಲ್ಲ ಏನಿದ್ದಾರೆ, ಸುಪ್ರಿಯಾ, ಆಮೇಲೆ ಸೀಮಾ ರಾಯ್ಕರು, ಅಪರ್ಣ, ನೀವೆಲ್ಲ ಇಡೀ ಪ್ರಪಂಚ ನೋಡೋಕ್ಕೆ ಸಾಧ್ಯವಾಗಿದ್ದೇ ಸುಗಮ ಸಂಗೀತದ ಮೂಲಕ ಅನ್ನೋದನ್ನು ನೀವನ್ನೆಲ್ಲ ನೆನಪಲ್ಲಿ ಇಟ್ಕೋಬೇಕು. ಮುದ್ದು ಮೋಹನ್ ಕೂಡ 1998ರಲ್ಲಿ ಇಡೀ ಅಮೇರಿಕ ಸುತ್ತಿ ಸುಗಮ ಸಂಗೀತದ ಪ್ರಚಾರವನ್ನು ಮಾಡಲಿಕ್ಕೆ ಸಾಧ್ಯ ಆಯಿತು. ಹಾಗಾಗಿ ನರಸಿಂಹಸ್ವಾಮಿಯವರು, ವ್ಯಾಸರಾವ್ ಬಗ್ಗೆ ನಾನು ಜಾಸ್ತಿ ಮಾತಾಡೋಕ್ಕೆ ಹೋದರೆ ನಾನು ಭಾಳ ಭಾವುಕನಾಗ್ಬಿಡ್ತೀನಿ. ವ್ಯಾಸರಾವು ಅವರ ಒಂದು ಹಾಡು ನೀನಿಲ್ಲದೆ, ಅದು ರಾಗ ಸಂಯೋಜನೆ ಮಾಡಿದ್ದು ಅಶ್ವಥ್ ಅವರು. ಅಲ್ಲೆಲ್ಲ ಮಳವಳ್ಳಿ ಮಹಾದೇವ ಸ್ವಾಮಿ ಅಂತ ಕಿಕ್ಕೇರಿಯ ಶಿಷ್ಯ ಒಬ್ಬ ಮಳವಳ್ಳಿಯಿಂದ ಇದ್ದರು. ಮಾದೇಶ್ವರ ನಿನಗೇನ ನನ ಮಾದೇಶ್ವರ, ಎಲ್ಲಿ ಹೋದರು ಎಲ್ಲ ಬಸ್ಗಳಲ್ಲೂ ಇದೇ ಕ್ಯಾಸೆಟ್ಟು. ಇದು ಒಂದು ಸರಿ ಈ ಟ್ಯೂನ್ ಮಾಡಿದ್ದು, ಇದು ರಾಗ ಸಂಯೋಜನೆ ಮಾಡೋದು ಅಶ್ವಥ್ ಅವರು. ಯಾರೋ ಅಶ್ವಥ್ ಹೇಳ್ಬಿಟ್ಟಿದ್ದಾರೆ, ಏನು ಸ್ವಾಮಿ ನೀವು ರಾಗ ಸಂಯೋಜನೆ ಮಾಡಿದ್ದೆಲ್ಲ ಅವರೆಲ್ಲ ತಮ್ಮದಾಗಿಸ್ಕೊಂಡು ಎಲ್ಲ ಕಡೆಯೂ ಮೆರೀತಾ ಇದ್ದಾರೆ. ಒಂದು ದಿವಸ ಅಶ್ವಥ್ ಬೆಳಗ್ಗೆ ಶಾಲು ಹಾಕ್ಕೊಂಡು ನಮ್ಮ ಮನೆಗೆ 6 ಗಂಟೆಗೆ ಬಂದರು. ಯಾವನು ಸ್ವಾಮಿ ಅವನು, ಆ ಮಗ ಅವನು ಯಾವನೋ ಇದು ಏನೋ ಧ್ವನಿ ಸುರುಳಿ ನನ್ನ ರಾಗ ಕದ್ಬಿಟ್ಟಿದ್ದಾನಲ್ಲ, ಏನು ಮಾಡೋದು, ನಾನು ಕೋರ್ಟ್ಗೆ ಹೋಗ್ಬೇಕು. ಹೋಗಿ ಅಂದೆ, ಕೋರ್ಟ್ಗೆ ಹೋಗಲೇಬೇಕು, ಯಾಕೆಂದರೆ ನಿಮ್ಮದು ಹಕ್ಕು ಅದು, ನೀವೇ ಸಂಯೋಜನೆ ಮಾಡಿರೋದು, ಅವನು ಮಾಡಬಾರ್ದಾಗಿತ್ತು. ಅದಾದ 2 ದಿವಸಕ್ಕೆ ನಾನು ಒಂದ್ಸರಿ ವಿಧಾನಸೌಧಕ್ಕೆ ಹೋಗಿ ಯಾವುದೋ ಒಂದು ಮೀಟಿಂಗಿಗೆ ಹೋಗ್ತಿದ್ದೆ. ಆ ಮಹಾದೇವ ಸ್ವಾಮಿ ಸಿಕ್ಕಿದ, ಬಂದಿದ್ದೆ ಕಾಲಿಗೆ ಬಿದ್ದೆ ನಾನು. ನನ್ನ ಕಾಲಿಗೆ ಯಾಕಯ್ಯ ಬೀಳ್ತೀಯ, ಹೋಗಿ ಅಶ್ವಥ್ ಅವ್ರಿಗೆ ಕಾಲಿಗೆ ಬೀಳು, ಇಲ್ಲದಾರ ಅವ್ರು ಕೋರ್ಟ್ಗೆ ಹೋಗ್ತಾರೆ. ಏನು ಸ್ವಾಮಿ ಏನು ಮಾಡಿದ್ದೆ ಅಪರಾಧ, ನೀನು ಇದನ್ನು ಈ ರಾಗ ಎಲ್ಲ ಕದ್ಕೊಂಡು ಎಲ್ಲ ಕಡೆನೂ ಪ್ರಚಾರಕ್ಕೆ ಇಟ್ಟಿಸ್ತಾ ಇದೀಯಾ, ಇದು ಅವ್ರು ಮಾಡಿದ್ದು ಅದು, ನನಗೆ ಅದೆಲ್ಲ ಗೊತ್ತಿಲ್ಲ ಬುದ್ಧಿ. ಆಮೇಲೆ ಹೇಳಿದೆ, ಅವ್ರ ಅಡ್ರೆಸ್ ಕೊಟ್ಟೆ. ಕೊನೆಗೆ ಅಶ್ವಥ್ ಅವ್ರ ಮನೆಗೆ ಹೋದರು. ಅವರು ಮನೆಗೆ ಹೋಗಿ ಅವ್ರ ಕಾಲಿಗೆ ಬಿದ್ದು ಒಂದು ದೊಡ್ಡ ಬುಟ್ಟಿಲಿ ಹಣ್ಣು, ಒಂದು ದೊಡ್ಡ ಹಾರ. ಅಶ್ವತ್ಥಗೆ ಅಂದರೆ ಒಂದು ಮಲ್ಲಿಗೆ ಹಾರ ಅಂದರೆ ಏನು ಅಂದರೆ ಇಲ್ಲಿಂದ ಮುಡಿಯಿಂದ ಅಡಿಯವರೆಗೂ ಇರಬೇಕು ಅಂತ ಒಂದು ಮಲ್ಲಿಗೆ ಹಾರ ಹಾಕ್ಬಿಟ್ಟು ಕಾಲಿಗೆ ಬಿದ್ದನಂತೆ. ತಕ್ಷಣ ಅಶ್ವತ್ಥ ಮನೆಗೆ ಬಂದರು. ಸ್ವಾಮಿ ಪಾಪ ಒಳ್ಳೆಯವ್ರಿ, ಅವ್ನು ಬಂದು ಕೇಳ್ಕೊಂಡ.
ಅವನಿಗೇನು ಮಾಡ, ಸರಿ ಬಿಡಿ ಅಂತ. ಹೀಗೆ ಬೇಂದ್ರೆಯವರು, ನರಸಿಂಹಸ್ವಾಮಿಯವ್ರನ್ನ ನಾವು ತುಂಬ ಭೇಟಿ ಮಾಡಿದ್ವಿ. ಅವ್ರ ಮನೆಗೆ ಹೋದಾಗ ನೋಡೇ ಸಾಹೇಬರು ಬಂದವರೇ, ಒಂದಷ್ಟು ಕಾಫಿ ಮಾಡು ಅಂತ ಹೇಳ್ತಿದ್ರು. ವೆಂಕಮ್ಮನವರು ಅದ್ಭುತವಾದ ಕಾಫಿ ಮಾಡಿಕೊಡೋರು. ಬೇಂದ್ರೆಯವ್ರನ್ನ ಭೇಟಿ ಮಾಡತಕ್ಕಂಥ ಅವಕಾಶ ನಮಗೂ ಸಿಕ್ಕಿತ್ತು. ನಾನು ಬಿಜಾಪುರದಲ್ಲಿ ಓದ್ತಾ ಇದ್ದಾಗ ಬೇಂದ್ರೆಯವರು ಅಲ್ಲಿಗೆ ಬಂದಿದ್ದರು. ಈ ವಾರ್ಷಿಕ ದಿನಾಚರಣೆ ಕಾಲೇಜು SSB ವಿಜಯ ಕಾಲೇಜಲ್ಲಿ ನಾನು ಓದ್ತಾ ಇದ್ದೆ. ಯಾವಾಗಲೂ ಕೇಳ್ತೀನಿ ನಾನು, ಇನ್ನೂ ಯಾಕೆ ಬರಲಿಲ್ಲವ ಹುಬ್ಬಳ್ಳಿಯವ, ವಾರದಾಗೆ 3 ಸರ್ತಿ ಬಂದು ಹೋಗವ. ಅದೆಲ್ಲ ಇವರೆಲ್ಲ ಹಾಡಿರೋದು. ಅಲ್ಲಿ ಬೇಂದ್ರೆಯವರು ಹೆಂಗೆ ಹಾಡಿದ್ರು, ಇನ್ನೂ ಯಾಕೆ ಬರಲಿಲ್ಲ ಹುಬ್ಬಳ್ಳಿಯವ, ವಾರದಾಗೆ 3 ಸರ್ತಿ ಬಂದು ಹೋಗವ, ಇನ್ನೂ ಯಾಕೆ ಬರಲಿಲ್ಲ ಹುಬ್ಬಳ್ಳಿಯವ, ವಾರದಾಗೆ 3 ಸರ್ತಿ ಬಂದು ಹೋಗವ, ಇರು ಎಂದರೆ ಎದ್ದು ಹೋಗವ, ಮಾರಿ ತಳಗೆ ಹಾಕನೆ ಮತ್ತೆ ಬರವ, ಇನ್ನೂ ಯಾಕೆ ಬರಲಿಲ್ಲ ಹುಬ್ಬಳ್ಳಿಯವ. ನನಗೆ ಆಶ್ಚರ್ಯ. ಅವರು ಕಚ್ಚೆ ಪಂಚೆ, ಒಂದು ಟೋಪಿ, ಆಮೇಲೆ ಕೋಟು, ಇಲ್ಲಿವರೆಗೂ ಮಾತ್ರ ಇತ್ತು ಕೋಟು. ಕೋಟ್ ಹಾಕ್ಕೊಂಡು ಎರಡು ಕಾಲು ಒಂಥರ ಕುಣ್ಕೊಂಡು ವೇದಿಕೆ ಮೇಲೆ ಅವರು ಹಾಡಿದ್ದು ಇವತ್ತಿನವರೆಗೂ ನೆನಪಿದೆ. ಅಂತಹ ವ್ಯಕ್ತಿ ಈ ನಾಡಿನಲ್ಲಿ ಹುಟ್ಟಿ ಹೋದ್ರಲ್ಲ ಅನ್ನೋದೇ ನಮ್ಮ ಪುಣ್ಯ. ಅದು ಅಂಥವ್ರನ್ನ ನೆನಪು ಮಾಡ್ಕೊಳ್ತಕ್ಕಂಥ ಸಂದರ್ಭ ನಾವು ಮಾಡ್ಕೊಂಡಿದ್ದೀವಿ. ಈಗ ಪ್ರತಿ ತಿಂಗಳು ಸುಗಮ ಸಂಗೀತ ಪರಿಷತ್ತು ಆ ತಿಂಗಳಲ್ಲಿ ಯಾರು ಜನ್ಮ ತಾಳಿದ್ರು, ಸುಬ್ಬಣ್ಣನ ಬಗ್ಗೆ ನಾನು ಹೆಚ್ಚಿಗೆ ಮಾತಾಡೋಕೆ ಹೋಗಲ್ಲ, ಮಾತಾಡೋಕೆ ಹೋದರೆ ಈ ದಿನವೆಲ್ಲ ಮಾತಾಡಬೇಕಾಗುತ್ತೆ. ಯಾಕೆಂದರೆ ಸುಬ್ಬಣ್ಣ, ನಾನು, ಶಾಂತಕ್ಕೂ ಗೊತ್ತು ನಾವು ಎಷ್ಟು ಆತ್ಮೀಯರಾಗಿದ್ವಿ, ವ್ಯಾಸ ನಾನು ಎಷ್ಟು ಆತ್ಮೀಯರಾಗಿದ್ವಿ ಅಂತ ಗೊತ್ತು. ಅವೆಲ್ಲ ಭಾಳ ದೊಡ್ಡ ಕಂಬಾರರು ಇವತ್ತು ನಮ್ಮ ಜೊತೆ ಇದ್ದಾರೆ, ಇನ್ನೂ ಒಂದು ಬಹಳ ಕಾಲ ನಮ್ಮ ಜೊತೆ ಇರ್ತಾರೆ ಅಂತ ನಾನು ಭಾವಿಸ್ಕೊಂಡಿದ್ದೀನಿ. ಹಾಗಾಗಿ ಇವ್ರನ್ನೆಲ್ಲ ಆಗಾಗ್ಗೆ ಇವ್ರ ಬಗ್ಗೆ ಪರಿಚಯ ಮಾಡಿಕೊಡ್ತಕ್ಕಂಥ ಕೆಲಸವನ್ನು, ಏನು ಅಂದರೆ ಯಾವ ತಿಂಗಳಲ್ಲಿ, ಜನವರಿ ತಿಂಗಳಲ್ಲಿ ಹುಟ್ಟಿದಂಥವ್ರು ಅವರೆಲ್ಲ, ಜನವರಿ ತಿಂಗಳಲ್ಲಿ ಜನ್ಮ ತಳೆದಂಥ ಮಹನೀಯರನ್ನು ಮರೆಯಬಾರದ ಮಹನೀಯರು ಅಂತ ಹೇಳಿದ್ದಾರೆ ಹಂಪನವರು. ಅವ್ರು ಮರೆಯದೇ ಇರಬಾರದು ಅಂತ ಹೇಳಿ ಇಂಥ ಕಾರ್ಯಕ್ರಮವನ್ನು ಮಾಡ್ಕೊಳ್ತಾ ಇದ್ದೀವಿ. ಈಗ ಫೆಬ್ರವರಿಯಲ್ಲಿ ಯಾರು ಹುಟ್ಟಿದ್ದಾರೆ ಅವ್ರ ಕಾರ್ಯಕ್ರಮವನ್ನು ಇದೇ ಸಭಾಂಗಣದಲ್ಲಿ ಮಾಡ್ತೀವಿ. ಹಾಗೆ ಪ್ರತಿ ತಿಂಗಳು ಯಾರ್ಯಾರು ಜನ್ಮ ತಾಳಿರ್ತಾರೆ ದೊಡ್ಡ ದೊಡ್ಡ ಕವಿಗಳು, ಕಲಾವಿದರು, ಅವರ ಒಂದು ಗೌರವಾರ್ಥವಾಗಿ ಒಂದು ಕಾರ್ಯಕ್ರಮವನ್ನು ಕೂಡ ಪರಿಷತ್ ಹಮ್ಮಿಕೊಳ್ಳುತ್ತೆ ಅನ್ನೋ ಮಾತನ್ನು ಹೇಳಿ, ಇವತ್ತು ನೀವು ಇಷ್ಟೊಂದು ಜನ ಬಂದಿದ್ದೀರಿ, ನನಗೆ ತುಂಬ ಖುಷಿ ಆಯಿತು ನೀವೆಲ್ಲ ಬಂದಿರೋದು. ಎಲ್ಲರ ಹೆಸರು ಹೇಳೋಕ್ಕಾಗಲ್ಲ, ಎಲ್ಲ ಗೊತ್ತಿರೋರೆ, ಅಷ್ಟೊಂದು ಜನ ಬಂದಿದ್ದೀರಿ. ಮೊದಲು ಇಲ್ಲಿ ಈ ಸಭಾಂಗಣಕ್ಕೆ ನಾವು ಬಂದಾಗ ಜಯರಾಮು ರಾಮಕೃಷ್ಣ ಇಬ್ಬರೇ ಇದ್ದರು. ಆಮೇಲೆ ಸತ್ಯ ಬಂದರು. ಅದಕ್ಕಿಂತ ಮುಂಚೆ ಪೂರ್ಣಿಮಾ ಅವರು ಅವ್ರ ಅಕ್ಕ ಬಂದರು. ಇಷ್ಟು ಜನ ಬಿಟ್ಟರೆ ಇನ್ಯಾರೂ ಇರಲಿಲ್ಲ. ಆಮೇಲೆ ಸಭಾಂಗಣ ಏನು ಖಾಲಿ ಆಯ್ತಲ್ಲ, ಯಾರೋ ಜನ ಬರ್ತಾರಾ ಅಂತ ಹೇಳಿದ್ರು. ಭಾಳ ತುಂಬಿದ್ದೀರಿ ನೀವು. ಭಾಳ ಬಂದಿರೋರೆಲ್ಲರಿಗೂ ಕೂಡ ಸಂಗೀತದ ಬಗ್ಗೆ ಮತ್ತು ಸಾಹಿತಿಗಳ ಬಗ್ಗೆ ಒಲವು ಇರತಕ್ಕಂಥ ಜನ. ಹಾಗಾಗಿ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳನ್ನ ಹೇಳ್ತಾ, ಈಗ ಕಾರ್ಯಕ್ರಮ ಇನ್ನೇನು ಶುರುವಾಗುತ್ತೆ. ಈ ಎಲ್ಲ ಮಹನೀಯರ ಗೀತೆಗಳನ್ನ ಹಾಡಲಿಕ್ಕೆ ನಮ್ಮ ಗಾಯಕ ಗಾಯಕಿಯರು ಇಲ್ಲಿ ಬಂದಿರೋದರಿಂದ ಮತ್ತೊಮ್ಮೆ ಸಾವಿತ್ರಿಯವರು, ಶಾಂತಕ್ಕ, ನಮ್ಮ ಗೌರವವನ್ನು ನೀವು ಸ್ವೀಕರಿಸಿದ್ದಕ್ಕೆ ನಿಮ್ಮ ಮೂಲಕ ಆ ಮಹನೀಯರಿಗೆ ನಾವು ನಮ್ಮ ಗೌರವವನ್ನು ತಲುಪಿಸಿದ್ದೀವಿ ಅನ್ನೋ ಒಂದು ಭಾವನೆಯನ್ನು ವ್ಯಕ್ತಪಡಿಸ್ತಾ ಕಾರ್ಯಕ್ರಮವನ್ನು ಈಗ ಮುಂದುವರಿಸ್ತಾ ಇದ್ವಿ ಗೀತಗಾಯನದ ಮೂಲಕ.